ಅಯ್ಯಪ್ಪ, ಆಯ್ತಾ ಇಲ್ಲ ಕಣಪ್ಪ, ಆಯ್ತಾ ಇಲ್ಲ ಕಣ್ ನಿಖಿತ ನನಗೆ. ಅಯ್ಯೋ ಅಮ್ಮ, ಯಾಕಮ್ಮ? ಅವ್ವ, ದಪ್ಪ ಆಗ್ಬಿಟ್ಟದೆ ಕಣವ ತೊಡೆ. ಅಯ್ಯವ್ವ, ತೊಡೆ ಹೋಯ್ತು ಕಂತೆ ಬಿಡು. ಅವಳು ಬಾಯಲ್ಲಿ ಮುನ್ನಾಕ ಹೆಂಗೆ ಚುಚ್ಚುದ್ಲ ಅವಳು ತಿಥಿ ಮಾಡ ಸಾಯಿಸ್ಬಿಡ್ತಾಳೆ ಕಣ್ ಬಿಡವ ನನ್ನ. ಇಲ್ಲಿದ್ರೆ ಗ್ಯಾರಂಟಿ ಸಾಯಿಸ್ಬಿಡ್ತಾಳೆ. ನಿಮ್ಮ ಅಪ್ಪ ಮುರುಗನ್ಗೆ ಫೋನ್ ಮಾಡಿದ್ರೆ ಸತ್ರ ಸಾಯಿ ಇದ್ರೆ ಇರುವಂತಾನೆ. ಅವ್ವ ನಿಖಿತಾ, ಆಯ್ತಾ ಇಲ್ಲ ಕಣವ ನನ್ನ. ನಿಜವಾಗ್ಲೂ ನನಗೆ ಆಯ್ತಾ ಇಲ್ಲ ಕಣ್ ನಿಖಿತ, ನನಗೆ ಆಯ್ತಾ ಇಲ್ಲ. ಅವ್ವ ಅವ್ವ ಅವ್ವ, ಎಸ್ ಓಸಿ ನೋವಲ್ಲ ಕಣವ, ಮೇಕೆ ಎತ್ತಕ್ಕಾಯ್ತಾ ಇಲ್ಲೋ. ಕೂತ್ಕೊಂಡ್ರೆ ಹೇಳಕ್ಕಾಯ್ಕಿಲ್ಲ, ಎದ್ರು ಕೂತ್ಕೊಳಕ್ಕಾಯ್ಕಿಲ್ಲ ಅಂತೆ ಪರಿಸ್ಥಿತಿ. ಅಸ್ ಜೊತೆಗೆ ಬೇರೆ ಕಸಾಯಕ್ಕೆ ಬಾ ಅಂತ ಅಂತಾಳೆ. ನಂಗೆ ಆಯ್ಕಿಲ್ಲ ಕಣವ. ನಿನ್ನ ಗಂಡಂಗೆ ಹೇಳ್ಬಿಟ್ಟು ಹೆಂಗಾರು ಮಾಡಿ ನಾನು ಇಲ್ಲಿಂದ ಬಿಡುಗಡೆ ಮಾಡಿಸ್ಕೊಟ್ಬಿಡು. ಯಾವ್ದಾರು ದೇವಸ್ಥಾನ ಮುಂದ್ಗಡೆ ಕೂತ್ಕೊಂಡು ಭಿಕ್ಷೆ ಬೇಡ್ಕೊಂಡು ನಾನು ಜೀವನ ಮಾಡ್ಕೊತೀನಿ. ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಕಣವ ನಿಖಿತ, ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ. ಅಯ್ಯೋ, ಏನವ ಮಾಡೋದು, ನಮ್ಮ ಹಣೆ ಬರ್ಕೆ ಹಿಂಗೆ ಆಗೋಯ್ತಲ್ಲ, ಏನು ಮಾಡೋದು? ನಿಖಿತಾ ನಿಖಿತಾ, ಅಪ್ಪನ ಫೋನ್ ಮಾಡಿ ಹಂಗೆ ಅನ್ನವ ನಿಖಿತಾ, ಅಪ್ಪನ ಫೋನ್ ಮಾಡಂಗನ್ನು. ಹ್ಞೂ, ನಿಂದ ಅಮ್ಮ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ. ನನಗೆ ಆಗಕ್ಕಿಲ್ಲ ಕಣವ, ನನಗೆ ಇಲ್ಲೇ ಇದ್ರೆ ನಾನು ಸಾಯಿಸ್ಬಿಡ್ತಾಳೆ, ನಾನು ಹೆಣ ತಗೊಂಡೋಗಂಗೆ ಮಾಡ್ತಾಳೆ. ತೊಡೆ ಎತ್ತಕ್ಕಾಯ್ತಲ್ಲ ಕಣ್ಣಿಕಿತ. ನಿನ್ನಿಂದ ನಿನ್ನ ಕೈಯಾರ ನೀನು ಮಾಡ್ಕೊಂಡೆ ಸುಮ್ಕಿರು. ಅಲ್ಲಿ ಅಡುಗೆ ಮಾಡ್ಕೊಂಡು ಇರ್ಬೇಕಾಯ್ತದಲ್ಲ ಅಂದ್ಬಿಟ್ಟು ಬಂದಿಲ್ಲ ಸಿಕ್ಕಾಕಬಿಟ್ಟು ಒಳ್ಳೆ ಹಾಡುವೆ ನೀನು. ನಾನು ಏನಮ್ಮ ಮಾಡನೆ, ನನ್ನೊಳಗೆ ಜೀವ ತೆಗಿತೀಯಲ್ಲ. ಸುಮ್ಮನೆ ಹೋಗಿ ಹೇಳ್ಸೋಗು, ಕಸಾಯ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡು ಏನು ಜೀವ ತೆಗಿತಾ ಕೂತಾಳೆ. ನನಗೆ ಆಯ್ಕಿಲ್ಲ ಕಣಮ್ಮ. ಅವಳು ಕುಟ್ಟಿ ಹೇಳೋಕೋರ ಆಮೇಲೆ ನಾನು ಕಳಿಸ್ತಾಳೆ ಕಸಾಯಕ್ಕೆ. ಸದ್ಯಕ್ಕೆ ಹಂಗು ನಾನು ತಪ್ಪಿಸ್ಕೊಂಡಂಗೆ ಆಗದೆ ಸುಮ್ಮನೆ ಇದ್ಬಿಡು ನೀನು. ನನ್ನ ಪಾಡಗ್ ನೀನು ನಾನು ಬಿಟ್ಬಿಡಮ್ಮ, ನಾನು ಏನು ಮಾಡೋಕ್ಕಾಗಕ್ಕಿಲ್ಲ. ನೀನು ಇರುವೆ ನೀನು ಬೇಡ ಅಂತಂದಿದ್ರ ಹಾಸ್ಪಿಟ್ಲಿಂದೆಲ್ಲ ಡಿಸ್ಚಾರ್ಜ್ ಮಾಡ್ಸ್ಕೊಂಡು ಕರ್ಕೊಂಬಂದಿತ್ತಿಲ್ವ? ಅವ್ರು ಅಷ್ಟೊಂದು ಖರ್ಚು ಮಾಡ್ಕೊಂಡು ಇಸ್ಕೊಂಡ್ಮೇಲೆ ಏನು ಯಾವ ಕಡ್ದು ಕಟ್ಟಾಗ್ತಿದ ಈಗ್ಲಿಕ್ಕಿಂತ ಕೆಲಸವ ಆಗ? ಮನೇಲಿ ಅಡುಗೆ ಮಾಡ್ಕೊಂಡು ಇರ್ತಾನೆ ಬಿಟ್ಟು ನೀನು ಹೊಳೆ ಯಾವ ಥರ ನನ್ನ ಜೀವ ತೆಗಿತೀಯಲ್ಲ ನೀನು. ನಾನು ಏನು ಮಾಡೋದು ನಾನು ನನಗೆ ಗೊತ್ತಿಲ್ಲ ಕಣವ. ಈ ಕಸಾಯಕ್ಕೆ ಹೇಳು ಹೇಳ್ಸೋದು ನಿಮ್ಮ ಅಮ್ಮನ ಅಂತಂದ್ಲು ಬಂದಳಂತೆ. ಈಗ ಏನಾರು ನೀನು ಗಂಟು ಪಂಟು ಅಂದರೆ ಚಾಕ್ ತಗೊಬತ್ತೀನಿ ಕುಯ್ದಾಕಕ್ಕೆ ಅಂದ್ಲು. ಅಮ್ಮಯ್ಯ ಸುಮ್ಕಿರಮ್ಮ, ಇಲ್ಲರ ತೊಡಗಿರ ಕೂದ್ಗಿದಾಕ್ಬಿಟ್ಟವಳು. ಆಮೇಲೆ ಏನು ಮಾಡಿ ಆಮೇಲೆ ನೀನು? ಆಮೇಲೆ ಸರಿ ಆಯ್ತು ಗೊತ್ತಾಯ್ತು ನಿನಗೆ. ಹ್ಞೂ, ನಿನ್ಗೇನು ಗೊತ್ತು, ಸುಮ್ಮನಿರೋಳು ಸರಿ ಇಲ್ಲ ಮೊದಲೇ. ಅಯ್ಯೋ, ನೆನ್ನೆಯಿಂದನೂ ತೊಡೆ ನೋವು ಗಂಟು ಗಿಂಟು ಅಂದರೆ ಕೂದಾಕ್ಬಿಟ್ಟಳು ಅಂದ್ಬಿಟ್ಟು ತಡ್ದು ತಡ್ದು ಸಾಕಾಯ್ತು. ಆಯ್ಕಿಲ್ಲ ಕಣವ, ನಿಜವಾಗ್ಲೂ ಈಗ ಹಾಸ್ಪಿಟ್ಲಿಗೆ ತೋರ್ನಿಲ್ಲ ಅಂದ್ರೆ ನನಗೆ ಆ ನೋವಿಗೆ ಸತ್ತೋಗ್ಬಿಡ್ತೀನಿ ಕಣವ ನಿಖಿತಾ, ಆ ನೋವಿಗೆ ಸತ್ತೋಗ್ಬಿಡ್ತೀನಿ. ಏನಮ್ಮ ಇನ್ನೂ ಮಲಗಿದ್ಯಾ? ಇದೇನಾ ನಿಂದು ಪರಿಸರ ಕಾಳಜಿ? ಎರಡು ದಿನಕ್ಕೆ ಸುಸ್ತಾಗ್ಬಿಟ್ಟ ನೀನು? ಅತ್ತೆ ಅತ್ತೆ ನಿಮ್ದು ಅಮ್ಮ ಸುಮ್ಮನಿರಿ ಅತ್ತೆ, ಅಮ್ಮನಿಗೆ ಹುಷಾರಿಲ್ಲ, ನಿಮ್ಮ ಕಾಲು ಕಟ್ಕತ್ತೀನಿ. ಯಾಕತ್ತೆ ಹಿಂಗೆ ಆಡ್ತೀರಿ ನೀವು? ಸುಮ್ಮನಿರಿ ಆಯಿತು. ಹುಷಾರಿಲ್ವಾ? ಹೇಳ್ಬೇಕಲ್ವಮ್ಮ, ಹುಷಾರಿಲ್ದ ಹೋದ್ರೆ ನಾನು ಒಂದು ಇಂಜೆಕ್ಷನ್ ಕೊಡ್ತಿರ್ಲಿಲ್ವಾ ನಾನು? ಇರು ಇಂಜೆಕ್ಷನ್ ತರ್ತೀನಿ. ಅಯ್ಯೋ ಬೀಗ್ತೆ ಅಮ್ಮ, ನಿನ್ನ ಕಾಲು ಕಟ್ಕತ್ತೀನಿ ಬೀಗ್ತೆ ಅಮ್ಮ, ನಿನ್ನ ಕೈ ಮುಗಿತೀನಿ. ಅವ್ವ, ಈ ಕೊಟ್ಟಿರೋ ಇಂಜೆಕ್ಷನಿಂದನೆಯ ಹಾಂ, ಗೆಡ್ ಬಂದು ಕುಂತದೆ. ಇನ್ನು ನಾನು ಸಾಯಿಸ್ಬೇಕು ಅನ್ಕ ಮಾಡ್ಕೊಂಡಿದ್ದೀರ ಬೀಗ್ತಿಯಮ್ಮ ನೀವು, ನಿಮ್ದು ಅಮ್ಮಯ್ಯ. ಏನ್ ನಿಖಿತಾ, ನಿನಗೆ ಸ್ವಲ್ಪನೂ ಬೇ ಜವಾಬ್ದಾರಿನೇ ಇಲ್ಲಮ್ಮ. ಹೇಳ್ಬೇಕಲ್ವಾ ಅಮ್ಮ ಆ ಥರ ನೋವಲ್ಲಿ ನರಳಬೇಕಾದ್ರೆ? ಏನಿಲ್ಲ, ಜಸ್ಟ್ ಒಂದು ಆಪರೇಷನ್ ಅಷ್ಟೇನೆ, ಹಾಗೆ ಕೂದೆಸಿತಿದ್ದೆ, ಮುಗ್ದೋಗ್ತಿತ್ತಲ್ಲ. ಯಾಕಮ್ಮ ಯಾಕೆ? ಅವ್ವ ಅವ್ವ ಇಲ್ಲ, ನಂಗೆ ಯಾವ ನೋವು ಇಲ್ಲ, ಏನೂ ಇಲ್ಲ, ನಾನು ಚೆನ್ನಾಗಿವ್ನಿ ನಿಖಿತಾ. ನಿಖಿತಾ, ನಂಗೆ ಏನೂ ಆಗಿಲ್ಲ ಕಣವ, ನಾನು ಚೆನ್ನಾಗಿವ್ನಿ, ನಾನು ಚೆನ್ನಾಗಿವ್ನಿ. ಅತ್ತೆ ನಿಮ್ದು ಅಮ್ಮಯ್ಯ ಅಂತೀನಿ, ನಮ್ಮ ಅಮ್ಮನ್ನ ಏನು ಮಾಡಬೇಡಿ ಅತ್ತೆ, ನಿಮ್ಮ ಕಾಲು ಕಟ್ಕೊತೀನಿ, ಹೊರ್ಗಡೆ ಬಿಟ್ಬಿಡಿ. ನಮ್ಮ ಅಮ್ಮ ಎಲ್ಲಾರು ಜೀವ ಬದುಕಿಸ್ಕೊತದೆ. ಯಾಕತ್ತೆ ನಮ್ಮ ನಮ್ಮ ಅಮ್ಮನ ಮೇಲೆ ಅಷ್ಟೊಂದು ದ್ವೇಷ? ಏನಮ್ಮ ಏನು, ನಾನು ನೋಡಿದ್ರೆ ದ್ವೇಷ ಸಾಧಿಸ್ತಿರೋ ಥರ ಕಾಣುತ್ತೆ ನಿನಗೆ? ನಾನು ಸಮಾಜ ಸೇವಕಿ, ಹಾಗೆ ಪರಿಸರ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಭಾಳ ಒಂದು ಒಂದು ಒಳ್ಳೆ ಗುರಿ ಇಟ್ಕೊಂಡಿರೋಳು ನಾನು. ಅಂಥದ್ರಲ್ಲಿ ಈ ಥರ ಎಲ್ಲ ಇಲ್ಲದೆಲ್ಲ ಹೇಳ್ತೀಯಲ್ಲಮ್ಮ ನೀನು. ಇವಾಗ ಏನು ನಿಮ್ಮ ಅಮ್ಮನಿಗೆ ಅದು ನೋವಿದೆ ಅಲ್ವಾ, ಆ ನೋವಿಲ್ದಂಗೆ ಮಾಡ್ತೀನಿ. ಒಂದೇ ಒಂದು ಚಿಕ್ಕ ಆಪರೇಷನ್, ಆ ಗಂಟು ತೆಗೆದು ಎಸ್ಬಿಟ್ರೆ ಮುಗ್ದೋಯ್ತು. ಇರಮ್ಮ, ಒಂದು ಚಾಕ್ ತರ್ತೀನಿ ಇರು. ಏನಿಲ್ಲ, ಫೈವ್ ಮಿನಿಟ್ ಬಿಕ್ಕಮ್ಮ, ನೀವು don't worry. ಒಂದು ಫೈವ್ ಮಿನಿಟ್ ಅಷ್ಟೇ, ಏನು ಜಾಸ್ತಿ ಇರಲ್ಲ, ಒಂದು ನೋವೇನಿರಲ್ಲ. ಒಂದೇ ಒಂದು ಎಷ್ಟಪ್ಪ ಇದೆ ಅಷ್ಟು ತೆಗೆದು ಎಸಿತೀನಿ ಅಷ್ಟೇ. ಓಕೆ, ಎಲ್ಲ ಕ್ಯೂರ್ ಆಗ್ತದೆ. ಅಯ್ಯೋ ನಿಮ್ದು ಅಮ್ಮಯ್ಯ, ನಿಖಿತಾ ನಾನು ಸಾಯಿಸ್ಬಿಟ್ರ ಬತ್ತಾಗೆ ಹಿಂಗೆಲ್ಲ ಹೊಟ್ಟೆ ಉರ್ಸೋದಕ್ಕೆ. ಅಯ್ಯೋ ನಿಮ್ದು ಅಮ್ಮಯ್ಯ, ನನ್ ಬಿಟ್ಬಿಡಿ. ಎಲ್ಲಾರು ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತೀನಿ, ಈ ಥರ ಶಿಕ್ಷೆ ಕೊಡಬೇಡಿ ನನಗೆ. ಇಂಜೆಕ್ಷನ್ ಕೊಡಕ್ಕೆ ಹೋಗಿ ತೊಡೆ ಎತ್ತದಂಗೆ ಮಾಡಿದ್ದೀರಿ, ಈಗ ಆಪ್ರೇಷನ್ ಮಾಡ್ಬಿಟ್ಟು ನಾನು ಸಾಯಿಸ್ಬೇಕು ಅಂತ ಮಾಡಿದ್ದೀರಾ. ನಿಮ್ದು ಅಮ್ಮಯ್ಯ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ, ನಾನು ಬಿಟ್ಬಿಡಿ, ನಾನು ಬಿಟ್ಬಿಡಿ.
ಏನಿದು ಮನೆ? ಇದೇನು ಮನೆನಾ ಛತ್ರನಾ? ಏನಕ್ಕೆ ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ದೀರಾ?
ಏನಿಲ್ಲ ರೀ, ಪಾಪ ಅವರಿಗೆ ನಿನ್ನೆ ಒಂದು ಇಂಜೆಕ್ಷನ್ ಕೊಟ್ಟೆ, ಅದು ಗಂಟಾಗಿದೆ, ಅದು ನೋವ್ತಾ ಇದೆಯಂತೆ.
ಹೌದಾ? ಹಾಂ, ತರೋಗು ಮತ್ತೆ ಚಾಕ್ ತರೋಗು, ಅದನ್ನ ಕುಯ್ದಾಕ್ಬಿಡೋಣ.
ಅದೇ ಹೇಳ್ತಾ ಇದ್ದೀನಿ ನಾನು, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಹಾ ನಿಖಿತಾ ಕರ್ಕೊಳಮ್ಮ, ನಡಿ ಒಳಗಡೆ, ಇನ್ನೊಂದು ರೂಮ್ ಇದೆಯಲ್ಲ ಅಲ್ಲಿ ಮಲ್ಸು. ಅತ್ತೆ ಅತ್ತೆ ನಿಮ್ದು ಅಮ್ಮಯ್ಯ ಬೇಡ ಸುಮ್ಕಿರಿ, ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲು ಕಟ್ಕೊತೀನಿ. ಹೇಳಿದ್ರೆ ಕೇಳಬೇಕು ಮಕ್ಕಳು. ಏನ್ ಹಿಂಗ್ ಆಡ್ತಾ ಇದೀಯ ನೀನು? ಹಾ, ಸ್ವಲ್ಪ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ನಾವೇನು ತಪ್ಪು ಮಾಡ್ತಾ ಇದೀವಾ? ಅವ್ರು ನೋಡು ಯಾವ ಥರ ನಳ್ತಾ ಇದ್ದಾರೆ. ಆ ಗಂಟಿಂದ ತಾನೇ, ಆ ಗಂಟು ಕೂದಾಕಿದ್ರೆ ಎಲ್ಲ ಸರಿ ಹೋಗುತ್ತೆ. ಅತ್ತೆ ಅತ್ತೆ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ. ಅವ್ವ ನಾನು ಬಿಟ್ಬಿಡಿ, ನಾನು ಹೋಗ್ಬೇಕು. ಅಯ್ಯಯ್ಯಪ್ಪ ಅಯ್ಯಯ್ಯವ್ವ.
ಇತ್ತೇಮ್ಮ, ಸುಮ್ಮನಿರಿ. ಹಾಂ ಅಮ್ಮ, ಎರಡು ಚಾಕ್ ತಗೋಬಾ.
ಮಾವ ಚಾಕೆ ಯಾಕೆ ಎರಡು?
ನಾನು ಸೀನಿಯರ್ ಅಮ್ಮ, ಇವಳು ನನ್ನ ಜೂನಿಯರ್. ಎರಡು ಚಾಕ್ ಬೇಕು, ಇಬ್ಬರು ಸೇರ್ಕೊಂಡು ಕುಯ್ತೀವಿ.
ಅಯ್ಯೋ ನನ್ನೇನು ನನ್ನೇನು ಪರಂಗಿ ಅಣ್ಣ ಅನ್ಕೊಂಡಿದಾರವ್ವ ಇಬ್ರು ಸೇರ್ಕೊಂಡು ಕುಯ್ಯಕ್ಕೆ. ಅಯ್ಯೋ ನಿಖಿತಾ, ನನ್ ಕಾಪಾಡು ನಿಖಿತಾ, ನನ್ನ ನನ್ ಬಿಟ್ಟು ಕಳಿಸ್ಬಿಡವ, ನನ್ನ ಸಾಯಿಸ್ಬಿಡ್ತಾರೆ ಇವರು. ಈಕೆಮ್ಮ ನೋಡಿ, ನಾನು ಹೇಳ್ದೆ ತಾನೇ, ನನ್ನ ಫ್ರೆಂಡ್ ಒಬ್ರು ಡಾಕ್ಟರ್ ಇದ್ರು, ನನಗೆಲ್ಲ ಗೊತ್ತು ಅಂದ್ಬಿಟ್ಟು ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ನಿಮ್ಗೆ ಗೊತ್ತಾಗಿದ್ರೆ ಮತ್ತೆ ನನ್ನ ಯಾಕೆ ಹಿಂಗೆ ಇಂಜೆಕ್ಷನ್ ಮಾಡ್ಬಿಟ್ಟು ಈ ಪರಿಸ್ಥಿತಿ ತತ್ತಿದ್ರಿ ನೀವು?
ನೀವೇ ಅಲ್ವಾ ನನಗೆ ಆ ನೋವು ಈ ನೋವು ಮೈಕೈ ನೋವು ಅಂದಿದ್ದು? ಅದಕ್ಕೋಸ್ಕರ ಆರೋಗ್ಯ ಸುಧಾರಿಸ್ಲಿ ಅಂದ್ಬಿಟ್ಟು ಇಂಜೆಕ್ಷನ್ ಕೊಟ್ಟೆ, ತಪ್ಪಾ? ಅತ್ತೆ, ನೀವು ಕೊಟ್ಟಿರೋ ಇಂಜೆಕ್ಷನ್ ಇಂದ ತಾನೇ ಹಿಂಗಾಗಿರೋದು. ತಿರ್ಗಾ ನೀವು ಆಪರೇಷನ್ ಮಾಡ್ತಿದ್ರಿ ಅಂದ್ಬಿಟ್ಟು ನಮ್ಮ ಅಮ್ಮನ ಏನಾರು ಮಾಡ್ಬಿಟ್ರೆ?
ಏನಮ್ಮ ನಿಖಿತಾ, ನಾ- ತಂದೆ ತಾಯಿಗಿಂತ ಹೆಚ್ಚಾಗಿದ್ದೀವಿ ಅತ್ತೆ ಮಾವ ನಾವು. ಹಾಗಾದ್ರೆ ನಮ್ಮ ಮೇಲೆ ನಂಬಿಕೆ ಇಲ್ವಾ?
ಮಾವ, ಇದು ನಂಬಿಕೆ ಪ್ರಶ್ನೆ ಇದು. ಏನ್ ಮಾವ ಹಿಂಗಂತಿದ್ದೀರಿ?
ನೋಡು, ಅದೆಲ್ಲ ಗೊತ್ತಿಲ್ಲ, ಇವಾಗ ಆಪರೇಷನ್ ನಡೆದೇ ನಡೆಯುತ್ತೆ. ಹೋಗೀಗ ಹೊರಗಡೆ ನೀನು ಹೋಗು.
ಅಯ್ಯೋ ಮಾವ, ಮಾವ ನಿಮ್ದು ಅಮ್ಮಯ್ಯ ರೀ. ಇವಳು ನನ್ ಕಣಿ ಕೇಳ್ತೀರಾ? ಆಚೆಗೆ ಹಾಕಿ ಇವಳನ್ನ. ನಿಖಿತಾ, ನಿಖಿತಾ, ನಾನು ಬಿಟ್ಬಿಟ್ಟು ಹೋಗ್ಬಿಡ ನಿಖಿತಾ. ಅಯ್ಯೋ ಅಯ್ಯೋ, ನಿಮ್ದು ಅಮ್ಮ ನಿಮ್ ಕಾಲ್ ಕಟ್ಕೊತೀನಿ ಅತ್ತೆ, ಅತ್ತೆ ನಿಮ್ದು ಅಮ್ಮಯ್ಯ ಅಂತೀನಿ. ಏನು ಮಾಡಬೇಡಿ ನಮ್ಮ ಅಮ್ಮನ್ಗೆ. ನೋಡು, ಏನು ಮಾಡಲ್ಲ, ಒಂದು ಆಪರೇಷನ್ ಮಾಡ್ತೀವಿ ಅಂತ ಹೇಳ್ತಾ ಇರೋದು ನಿನ್ಗೆ. ಹೋಗು ನೀನು. ಅಯ್ಯೋ ಮಗ, ಬಿಡ್ಬೇಡ ಇಲ್ಲಿ ಲೂಸ್ ಮುಂಡೆವ. ಇಬ್ರು ಸೇರ್ಕೊಂಡು ನನ್ನ ಕತೆ ಮುಗಿಸ್ಬಿಡ್ತಾರೆ ನಿಖಿತಾ. ಹೆಂಗಾರ ಮಾಡಿ ನನ್ ಕಾಪಾಡು ನಿಖಿತಾ. ಅಯ್ಯೋ ನಿಮ್ದು ಅಮ್ಮ ನಿಮ್ ಸಾವಾಸನೇ ಬೇಡ, ನಿಮ್ ಜೀವನದಲ್ಲಿ ಇತ್ತಾಗ ತಲೆನೂ ಹಾಕಿ ಮನೆಗೆ ಹಾಕಿಲ್ಲ ನಾನು. ನಾನು ಬಿಟ್ಬಿಡಿದ್ದು ಒಂದ್ಸತಿ ಬಿಟ್ಬಿಡಿ, ನಾನು ಹೊಂಟಾಯ್ತೀನಿ, ನಿಮ್ ಕೈ ಮುಗಿತೀನಿ.
ಬಿತ್ಯಮ್ಮ, ಏನೂ ಆಗಲ್ಲ, ಕಂಟ್ರೋಲ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಟೆನ್ಷನ್ ಮಾಡ್ಕೋತಾರ? ಸ್ವಲ್ಪ ಬುದ್ಧಿ ಇಲ್ವಾ ನಿಮಗೆ? ಕೂಲಾಗಬೇಕು, ಕೂಲಾಗಿ ಕಂಟ್ರೋಲ್ your self.
ಹೋಗಮ್ಮ, ಹೋಗುವ ಹೊರಗಡೆ ನೀನು. ಅಮ್ಮ, ಕಣ್ಣು ಮುಚ್ಕೊಂಡು ಆ ಕಡೆ ತಿರುಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ. ಬಿಟ್ಟಮ್ಮ, ನಿಮ್ದು ಅಮ್ಮ ನಿಮ್ ಕಾಲ್ ಕಟ್ಕೊತೀನಿ ಬಿಟ್ಟಮ್ಮ. ಆ ಕಡೆ ತಿರ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ?
ಕರ್ಕೊಂಡು ನಡಿ ಆ ಕಡೆ, ಕರ್ಕೊಂಡು ನಡಿ ಪೇಷಂಟ್ನ. ಆಗೋಯ್ತಲ್ಲ, ಆಗೋಯ್ತು, ಇನ್ ಟೂ ಮಿನಿಟ್ ಅಷ್ಟೇನೆ.
ಅಯ್ಯವ್ವ, ಅಯ್ಯಪ್ಪ, ನನ್ ಬಿಟ್ಬಿಡಿ, ನನ್ ಬಿಟ್ಬಿಡಿ. ಅಯ್ಯವ್ವ, ಬಿಟ್ಬಿಡಿ, ನನ್ ಬಿಟ್ಬಿಡಿ. ಅಯ್ಯವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.